Hi hello friends, welcome back to my channel. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಮತ್ತೆ ನಾನು ಆಫ್ಟರ್ನೂನ್ ಆಗಿ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಪಾಪುನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಆ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ನಾವು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಪಾಪುನ ರೆಡಿ ಮಾಡಿಸೋದು ಸ್ವಲ್ಪ ಲೇಟ್ ಆಯಿತು, ಅವಳು ಆಟ ಮಾಡ್ತಾಯಿದ್ಲು ಅದಕ್ಕೆ. ಇದು ನೋಡಿ, ನಮ್ಮ ಮನೆ ಇರುವಂತಹ ರೋಡ್ ಸೈಡು. ಸೊ ನಾವು ಹೀಗೆ ಹೋಗಬೇಕು. ನಮ್ಮ ಅತ್ತೆ ಮನೆ ಏನು ದೂರ ಇಲ್ಲ ಫ್ರೆಂಡ್ಸ್, ತುಂಬಾ ಹತ್ರ, ಒಂದು 3-4 ಕಿಲೋಮೀಟ್ರ್ ಇದೆ ಅಷ್ಟೇ.
ಫ್ರೆಂಡ್ಸ್, ಇವಾಗ ನಮ್ಮವರು ಇಲ್ಲೇ ಹಣ್ಣು ತರಕ್ಕೆ ಹೋಗಿದ್ದಾರೆ. ಇಲ್ಲೇ ಎದುರುಗಡೆ ಬೇಕ್ರಿ ಇದೆ. ಬೇಕ್ರಿಗಲ್ಲಿ ಆ ಮನೆಗೆ ಏನಾದರೂ ಮಿಕ್ಸ್ಚರು ಆ ಥರ ಏನಾದರೂ ತೊಗೊಂಡೋಣ, ಸುಮ್ಮನೆ ಬರೀ ಕೈಯಲ್ಲಿ ಹೋಗೋದೇನಕ್ಕೆ ಅಂತ ಅಂದ್ಬಿಟ್ಟು ಇವಾಗ ಅಂಗಡಿ ಹತ್ರ ಹೋಗಿದ್ದಾರೆ ನನ್ನ ಹಸ್ಬೆಂಡು ಪಾಪುನ ಕರ್ಕೊಂಡು. ಸೊ ಹಾಗೆ ವಿಡಿಯೋ ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಕೇಳ್ತಾ ಸೊ ಬನ್ನಿ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಅದೇ ನಮ್ಮ ಅಂಗಡಿ. ಸೊ ನಾವು ಗಿಫ್ಟ್ ಸೆಂಟರು ಮತ್ತು ಮೊಬೈಲ್ ಶಾಪು ಎರಡು ಒಂದೇ ಅಂಗಡಿಯಲ್ಲಿ ಇಟ್ಟಿದ್ದೀವಿ. ಈಗ ಹೊರಡ್ತಾ ಇದ್ದೀವಿ ನೋಡಿ, ಅಲ್ಲೇ ಕಾರ್ ಪಾರ್ಕ್ ಮಾಡಿ ಹೋಗ್ತಾ ಇದ್ದೀವಿ. ಇದು ನಮ್ಮೂರ ದೇವಸ್ಥಾನ. ಸೊ ಮನೆಗೆ ಬಂದಿದ್ದೀನಿ, ಒಂದು ಸ್ವಲ್ಪ ಹೊತ್ತು ಮಾತಾಡಿ ಇವಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮನೆ ಹಿಂದೆ ಗಿಡ ಮರಗಳೆಲ್ಲ ಹೇಗಿದ್ದಾವೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ.
ತೋರಿಸ್ಲಾ ಪುಟ್ಟ? ಒಂದು 8 ಹಣ್ಣಿದೆ ಅಷ್ಟೇ, ಅದರಲ್ಲಿ ಜಾಸ್ತಿನೂ ಬಿಟ್ಟಿಲ್ಲ. ಅದ್ರ ಹೂವನೇ ಒಂಥರ ಇರುತ್ತೆ, ನಿಂಬೆ ಹಣ್ಣಿನ ಹೂವು ಥರ ಅಲ್ಲ ಅದು ಇರೋದು. ಒಂದೇ ಕೊಂಬೆ ಇದೆ, 4 ಹಣ್ಣಿದೆ.
ದಾಸವಾಳ ಹೂವನ್ನು ಬಿಡ್ತಾ ಇಲ್ಲ ಅಲ್ಲ?
ಇಲ್ಲ ಮೋ, ಯಾವುದು ಇಲ್ಲ. ನೋಡು ಬಾಯ್ ನೋಡು, ಅಲ್ಲಿ ಮೇಲೆ ಎರಡಿದೆ, ಅಲ್ಲಿ ಒಂದಿದೆ, ಇಲ್ಲಿ ನೋಡು, ಇಲ್ಲಿ ಕಟ್ಟಿಗೆ ಹತ್ರ ಒಂದಿದೆ. ಎಷ್ಟೆಷ್ಟು ದಪ್ಪ ಇದೆಯೋ. ಅಯ್ಯೋ, ಅಲ್ಲಿ ಗೋಡೆ ಮೇಲೆ ಇಷ್ಟು ದಪ್ಪ ಇತ್ತು, ಅದು ಯಾರೋ ಕಿತ್ಕೊಂಡಿದೆ.
ಕಾಯಿನೇ ಕಿತ್ಕೊಂಡು ಹೋಗ್ಬಿಟ್ರಾ?
ಹ್ಞೂ, ಈ ಗೋಡೆ ಹತ್ರ ಇತ್ತು, ಈ ಗೋಡೆ ಮೇಲೆ ಇತ್ತು.
ನಿಂಬೆ ಹಣ್ಣುಗಳು ಎಲ್ಲ ಪಿಲ್ಲೆ ಪಿಲ್ಲೆಗಳೇ ಇದಾವೆ.
ಗೋಡೆ ಹತ್ರನೂ ಒಂದಿದೆ, ಅದನ್ನು ಹಾಂ, ಎಲ್ಲ ಪಿಲ್ ಪಿಲ್ಲೆ ಹಣ್ಣುಗಳು. ನೋಡು ಪುಟ್ಟ, ಇಲ್ಲಿ ನೋಡಮ್ಮ ಕಾಯಿ, ಎಲ್ಲಿದೆ ನೋಡು, ಎಷ್ಟು ದಪ್ಪ ಇದೆಯಲ್ಲ, ಇದೆಯಲ್ಲ ಕಾಯಿ. ಮೇಲೆ ಇದೆಯಾ? ಹ್ಞೂ, ಮೇಲೆ ಇಲ್ಲ, ಮೇಲೆ ಇಲ್ಲ. ಹಣ್ಣು ಬರುತ್ತೆ ನೋಡು, ಹೂವು ಹೂವು.
ಆಮೇಲೆ ಹೂವು ಉದ್ರೋಗುತ್ತಾ?
ಹ್ಞೂ ನೋಡು, ಹೂವು ಅದು ಅದು ಉದುರೋಗುತ್ತೆ, ದಪ್ಪಕ್ಕೆ ಬರುತ್ತೆ ಅದು, ಆ ಥರನೇ ಬಿಡೋದು. ಅಯ್ಯೋ, ನಾನು ಅಲ್ಲಿ ಚಾಕ್ವೇಲಲ್ಲೇ ತಂದಿದ್ದು ನಾನಿದು. ಒಬ್ಬ ಯಪ್ಪ ಹಣ್ಣು ಕೊಟ್ಟಿದ್ದ.
ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಬರೀ ನಿಂಬೆಹಣ್ಣಲ್ಲ, ಗಜ ನಿಂಬೆಹಣ್ಣು ಮರ ಕೂಡ ಇದೆ. ಅದ್ರ ಹೂವು ಎಲ್ಲ ತೋರಿಸ್ತಾ ಇದ್ರು. ಈಗ ದಾಸವಾಳ ಹೂವು ತುಂಬ ಕಡಿಮೆ ಆಗಿಬಿಟ್ಟಿದೆ ನಮ್ಮ ಗಿಡದಲ್ಲಿ. ಹಾಗೆ ಇಲ್ಲಿ ತುಳಸಿ ಗಿಡ ಇದೆ. ನಮಗೊಂದು ತುಳಸಿ ಗಿಡ ಬೇಕಾಗಿತ್ತು, ಚಿಕ್ಕದಿದೆಯಾ ಅಂತ ನೋಡ್ತಾ ಇದೀವಿ. ಒಂದೇ ಒಂದು ಚಿಕ್ಕದಿತ್ತು.
ತಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಇವತ್ತು ಶುಕ್ರವಾರ, ತಗೊಬಾರ್ದು, ತುಳಸಿ ಗಿಡ ಕೀಳಬಾರ್ದು ಅಂತ ನನ್ನ ಹಸ್ಬೆಂಡ್ ಹೇಳಿದ್ರು. ಅದಕ್ಕೆ ನಾವು ತಗೊಂಡಿಲ್ಲ. ಇದು ನಮ್ಮನೆ ಚಿಕ್ಕ ತುಳಸಿ ಗಿಡ. ಹಾಗೆ ಫ್ರೆಂಡ್ಸ್, ಕರ್ಬೇವಿನ ಸೊಪ್ಪು ಕಿತ್ಕೊಬೇಕಿತ್ತು, ಮರ್ತೇ ಹೋಯ್ತು ನಾನು, ಕಿತ್ಕೊಳ್ಳೋಕ್ಕೆ ಆಗಲಿಲ್ಲ. ಆಮೇಲೆ ಕಿತ್ಕೊಳ್ಳೋಣ ಅಂದ್ಕೊಂಡು ಹಂಗೆ ಮರ್ತೋಯ್ತು.
ಅಜ್ಜಿಗಂತ ಕೊಡು ಪಪ್ಪಿ.
ಕೊಡು ಅಜ್ಜಿಗೆ ಪಪ್ಪಿ.
ಅಮ್ಮ ಇದ್ದಾರೆ, ಅಮ್ಮ ಇದ್ದಾರೆ ನೋಡ.
ಅಜ್ಜಿ ಪಪ್ಪಿ ಕೊಡು, ಅಜ್ಜಿಗೆ ಪಪ್ಪಿ ಕೊಡು, ಕೊಡು ಅಜ್ಜಿಗೆ ಪಪ್ಪಿ ಕೊಡು.
ಕೊಡು. Very good.
ನಿನ್ನ ಪಪ್ಪಿ. ಅಯ್ಯೋ, ಅಜ್ಜಿ ಹತ್ರ ನೀನ್ ತಗೋ.
ಹರ್ಷಿ ಅವ್ರ ದೊಡ್ಡತ್ತೆ ಬಂದಿದ್ದಾರೆ. ಅವರು ಪಾಪುನ್ ನೋಡಬೇಕು ಅಂತ ಕೇಳಿದ್ದಕ್ಕೆ ಅದಕ್ಕೆ ನಾವು ಪಾಪುನ್ ಕರ್ಕೊಂಬಂದಿದ್ದೀವಿ. ಅವರು ನೋಡಲಿ ಅಂತ. ತುಂಬ ದಿನ ಆಯಿತು ಅವ್ರು ಪಾಪುನ್ ನೋಡೇ ಇಲ್ಲ. ಅದಕ್ಕೆ ಅವ್ರಿಗೂ ತೋರಿಸ್ಕೊಂಡು ಹಾಗೆ ಅಜ್ಜಿನೂ ಮಾತಾಡಿಸ್ಕೊಂಡು ಸೊ ಹೋಗೋಣ ಇಲ್ಲಿಂದ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ.
ನೀನು ತಿಂತೀನಿ ನೀನು. ಇಂದ ಕೈನಲ್ಲಿ ಇಟ್ಕೊ, ಕೈನಲ್ಲಿ ಇಟ್ಕೊ. ಇದಕ್ಕೆ ಅದು ಮುಚ್ಚಳ ಇದು ಈ ಕೆಳಗಡೆ ಏನು ಹಾಕ್ಬೇಕು ಗೊತ್ತಾ? ನಿಮ್ಮದೇ ಅದು ಅದರಲ್ಲಿತ್ತಮ್ಮ.
ಏನು?
ರೂಮಲ್ಲೇ. ಎಲ್ಲ ಹರ್ಷ ಎಲ್ಲ ಬಿಸಾಕ್ಬಿಡಿ ಬಿಸಾಕ್ಬಿಡಿ ಅಂದ್ರಂತೆ. ನಾನು ಚೆನ್ನ ಚೆನ್ನಾಗಿರೋ ಎಲ್ಲ ತೆಗೆದಿಟ್ಕೊಂಡು ಮಿಕ್ಕಿದ್ದೆಲ್ಲ ಹಳೇದೆಲ್ಲ.
ತಣ್ಣಗಿರುತ್ತಲ್ಲ ನೀರು?
ಹ್ಞೂನಮ್ಮ, ತಣ್ಣಗಿರುತ್ತೆ. ಮಿಕ್ಕಿದ್ದೆಲ್ಲ ಹಳೇದು ಡಬ್ಬಿಗಳೆಲ್ಲ.
ಫ್ರಿಡ್ಜ್ ಇವಾಗ ಸರಿ ಹೋಗಿದ್ಯಾ?
ಸರಿಯಾಗಿದೆ ಇವಾಗ. ಬೆಳಗ್ಗೆ ಇಡ್ಲಿಗೆ ಹಾಕಿದ್ದೀನಿ, ರುಬ್ಬೇಕು. ಕೈ ಹಿಡ್ಕೊ.
ಇದು
ಅಯ್ಯೋ, ಅವರ ಮಗಳು ಕಳಿಸಿರೋದು, ನಮ್ಮಕ್ಕ ದೊಡ್ಡ ಮಗಳು ಕಳಿಸಿರೋದು. ಇದಕ್ಕೆ ನೀರು ಹಾಕೋದು ಇದಕ್ಕೆ.
ಇದು ಕಾಫಿ ಪೌಡ್ರು ದುಬೈ ಇದೆ.
ಹಾಂ ಹಾಂ.
ಬಟ್ ಇದು ಮೇಡ್ ಇನ್ ಚೈನಾ ಇದ್ದಂಗಿದೆ, ಚೈನೀಸ್ ಲ್ಯಾಂಗ್ವೇಜ್. ನಿಂಗೆ ಓದಕ್ ಬರುತ್ತಾ?
ಇದಕ್ಕೆಲ್ಲ ನೀರು ಹಾಕೋದು.
ಓಹೋ, ನಿಮಗೆ ಬರುತ್ತಾ?
ನೋಡು, ಇದಕ್ಕೆ ಹಾಕೋದು ನೀರು.
ಬಂದೇ ಬರುತ್ತೆ.
ಇದಕ್ಕೆ ಒಂದೆರಡು ಲೋಟ ನೀರು ಹಾಕೋದು ಹಿಂಗೆ.
ಓಕೆ.
ಆಮೇಲೆ ಇದನ್ನು ಹಿಂಗೆ ಇಟ್ಬಿಡೋದು. ಇದು ಫಿಲ್ಟರ್ ಪೌಡ್ರು, ಕಾಫಿ ಪೌಡ್ರು. ಈ ಥರ ಒಂದೆರಡು ಸ್ಪೂನ್ ಹಾಕೋದು ಹಿಂಗೆ. ಇನ್ನೂ ಸ್ಟ್ರಾಂಗ್ ಬೇಕು ಅಂದರೆ ಇನ್ನೂ ಜಾಸ್ತಿ ಹಾಕ್ಬೋದು. ಬೆಳಗ್ಗೆ ಅಜ್ಜಿಗೆ ಹಾಕಿದರೆ ಸ್ಟ್ರಾಂಗೇ ಎಷ್ಟು.
ಸಾಕು ಸಾಕು ಸಾಕು. ಓಹೋ, ಇದ್ರಕ್ಕಿಂತ ಸ್ಟ್ರಾಂಗ್ ಬೇಕಾ? ನಂಗೆ ಸ್ಟ್ರಾಂಗ್ ಇದ್ರೆ ಜಾಸ್ತಿ ಇಷ್ಟನೇ ಆಗಲ್ಲ.
ಹಾಂ, ಅದೇ ಹಿಂಗೆ ಇದು ಹಾಕ್ಬಿಡೋದು ಹಿಂಗೆ.
ಹಾಟ್ ವಾಟರ್ ಹಾಕ್ತೀರಾ, ಕೋಲ್ಡ್ ವಾಟರ್ ಹಾಕೋದಾ?
ಕೋಲ್ಡ್ ಅಲ್ಲ, ಕೋಲ್ಡ್ ವಾಟರ್, ಹಾಟ್ ವಾಟರ್ ಅಲ್ಲ, ತಣ್ಣೀರೇ. ತಣ್ಣೀರೇ ಹಾಕ್ಬಿಡೋದು. ಇದಕ್ಕೆ ಸ್ಟ್ಯಾಂಡ್ ಈ ಥರ ಇಟ್ಬಿಟ್ಟು ಇದರಲ್ಲಿ ಇಟ್ಬಿಡೋದು.
ಇವಾಗ ವಾಟ್ರ್ ಎಲ್ಲಿದೆ?
ವಾಟ್ರ್ ಕೆಳಗಡೆ ಇದೆ.
ಹಾಂ ಹಾಂ ಹಾಂ.
ವಾಟ್ರ್ ಕೆಳಗಡೆ ಇದೆ, ಪೌಡ್ರ್ ಮೇಲಿದೆ. ಫಿಲ್ಟ್ರದು ಅದು ತೂತ ಇದೆಯಲ್ಲ ಅದು. ಇವಾಗ ನೋಡ್ಕೊಂಡಿರೋ ಒಂದು ನಿಮಿಷಕ್ಕೆ ಇದು ಕಾದರೆ ಸಾಕು. ಈ ಬಿಸಿನೀರು ಕಾದ್ಬಿಟ್ರೆ ಇಲ್ಲಿ ಮೇಲಕ್ಕೆ ಬಂದ್ಬಿಡುತ್ತೆ. ಅದು ಬರೋದು ಕೂಡ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಬರುತ್ತೆ. ಪೈಪಲ್ಲಿ ಬರುತ್ತೆ. ಇದು ಡಿಕಾಷನ್ನೇ ಬೆಳಗ್ಗೆ ಹಾಕಿರೋದು.
Filter coffee ಮಾಡ್ತಾ ಇದ್ದಾರೆ.
ಓ, ನನ್ನನ್ನು ತೆಗಿತಾ ಇದೀಯಾ? ನೋಡಿ ಫಿಲ್ಟ್ರ್ ಅದು. ಬಂತ ಕಾಫಿ ಡಿಕಾಷನ್.
ಓ, ಕೆಳಗಡೆ ಇರೋ ನೀರು ಬರೋದು.
ಹ್ಞೂ, ಕೆಳಗಡೆ ಇರೋ ನೀರು ಅದು ಪೌಡ್ರ್ ಫಿಲ್ಟ್ರ್ ಆಗಿ ಕಾಫಿ ಪೌಡ್ರು.
ಹಾಂ, ಹೌದು ಹೌದು ಹೌದು. ಆಫ್ ಮಾಡೋದಷ್ಟೇನಾ?
ಇಲ್ಲ ಇಲ್ಲ, ಬರಲಿ, ಬಂದುಬಿಟ್ರೆ ಆಫ್ ಮಾಡಿಬಿಡ್ತೀನಿ.
ಓಹೋ, ಚೆನ್ನಾಗಿದೆ.
ಅಷ್ಟೆ. ಅಂದರೆ ನೋಡೋದೇ ಇಲ್ಲ ಅವರು. ನೀವು ತುಂಬ ಪ್ರೆಸ್ ಮಾಡ್ತೀರಾ, ಅದಕ್ಕೆ ಹಂಗಾಗತ್ತೆ ಅಂತಾನೆ ಚಂದು. ಕೆಂಪಗಾಗ್ತಾ ಇದೆ, ತರಿಸ್ಬಿಟ್ಟಿದ್ದೀನಿ ಸಿಲಿಂಡ್ರು. ನಿನ್ನೆ ತರಿಸ್ದೆ, ಚೆನ್ನಾಗಿ ಫೋನ್ ಮಾಡಿಬಿಟ್ಟು. ಡಬ್ಬಿಗಳು.
ಮಾತಾಡ್ಸಿದ್ರ ಅಜ್ಜಿಯಲ್ಲಿ? ನೆನಪಿದ್ಯಾ ನೀನು? ಆ ಮನೆಗೆ ಹೋಗ್ತಾ ಇದ್ದೆ ನೀನು.
ಸೈನ್ಸ್ ಅದೇ ಸೈನ್ಸು.
ಫ್ರೆಂಡ್ಸ್, ನಮ್ಮವ್ರ ಪಕ್ಕ ಕೂತಿದಾರಲ್ಲ ಅವರೇ ಹರ್ಷ ಅವ್ರ ದೊಡ್ಡತ್ತೆ.
ಎಲ್ಲಿ ತೋರ್ಸು, ಕಿವಿ ಹತ್ರ ಇಟ್ಕೋ, ಇಟ್ಕೋ, ಜುಟ್ಟಕ್ಕೆ ಇಟ್ಕೋ, ಜುಟ್ಟಿಗೆ ಇಟ್ಕೋ. ಏಯ್, ಕಿವಿ ಒಳಗಡೆ ಅಲ್ಲ, ಮೂವ್ ಬಟ್ಟೆ ಹತ್ರ ಇಟ್ಕೊಳ್ಳಿ.
BA LLB, BA LLB.
ಬಿಸಿ ಬಿಸಿ Filter Coffee ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ಕುಡಿತಾ ಇದ್ದೀನಿ ಇವಾಗ ನಾನು. ತುಂಬ ಚೆನ್ನಾಗಿದೆ.
ನೋಡ, ಕಾಫಿ ಕುಡಿತಾ ಇದ್ದೀನಿ. ಬೇಕಾ ಕಾಫಿ? ಹ್ಞೂ, ಬಾಯ್.
ಎತ್ಕೊಳ್ಳಿ ಏನಿ.
ಎತ್ತೊಳ್ಳಿ.
ಹಾ, ಎತ್ತೊಳ್ಳಿ.
ಎತ್ತೊಳ್ಳಿ. ಓಹ್, ಏನು ಭಾಷೆನಪ್ಪ ಇದು.
ಹಾಂ ಫ್ರೆಂಡ್ಸ್, ಇವಾಗ ಲೇಟ್ ಆಗುತ್ತೆ, ಮಳೆ ಬೀಳುತ್ತೆ ಅಂದ್ಬಿಟ್ಟು ನಾವು ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ ತರಕಾರಿ ತಗೊಂಡು. ನೋಡಿ ಮನೆಗೆ ರೀಚ್ ಆದ್ವಿ. ಸೊ ತರಕಾರಿಗಳನ್ನೆಲ್ಲ ಇವಾಗ ಫ್ರಿಜ್ಜಲ್ಲಿ ಜೋಡಿಸ್ಬಿಡ್ಬೇಕು. ಹಾಗೆ ಕಾರಲ್ಲೇ ಪಾಪು ಮಲಗಿಬಿಟ್ಟಿದ್ದಾಳೆ. ಸೊ ಅದಕ್ಕೆ ಅವಳನ್ನ ಬೆಡ್ ಮೇಲೆ ಮಲಗಿಸಿ ಇವಾಗ ಮುಂದಿನ ಕೆಲಸ ಮಾಡ್ಕೊಬೇಕು. ಫ್ರಿಜ್ಜಲ್ಲಿ ಎಲ್ಲ ತರಕಾರಿಗಳನ್ನ ಒಂದು ಬಾಕ್ಸಲ್ಲೆಲ್ಲ ತಿಕ್ತಾ ಇದ್ದೀನಿ ಕ್ಲೀನಾಗಿ. ನುಗ್ಗೆಕಾಯಿ ಮಾತ್ರ ಫ್ರಿಜ್ಜಲ್ಲಿ ದೂರ ಇಲ್ಲ, ಅದು ಡೋರೇ ಹಾಕೋಕ್ಕಾಗ್ತಾಯಿಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೊರಗಡೆ ಇಟ್ಟಿದ್ದೀವಿ. ಗೋರಿಕಾಯಿ, ಕ್ಯಾರೆಟು ಮತ್ತು ಈರುಳ್ಳಿ, ಟೊಮೊಟೊ ಮತ್ತು ಮೂಲಂಗಿ, ನುಗ್ಗೆಕಾಯಿ ಇವಿಷ್ಟು ತೊಗೊಂಡಿದ್ದೀವಿ. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀವಿ. ಮನೇಲಿ ತರಕಾರಿನೇ ಇರಲಿಲ್ಲ. ಸೊ ಅಲ್ಲಿ ಮನೆ ಹತ್ರನೇ ಬಂತು. ಸ್ವಲ್ಪ ಫ್ರೆಶ್ ಆಗಿರೋದು ಇರುತ್ತೆ, ಹಾಗೆ ರೇಟು ಕೂಡ ಕಡಿಮೆ ಇರುತ್ತೆ. ಫ್ರೆಂಡ್ಸ್, ಇಷ್ಟೇ ನಾನು ವಿಡಿಯೋ ಮಾಡ್ಕೊಂಡಿದ್ದು. ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತು ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.